ಬೆಳಗ್ಗೆ ನಾನು ಎದ್ದು ಎಲ್ಲಿಗಪ್ಪ ಹೊರಟಿದ್ದೀನಿ ಅಂದರೆ, ಬನ್ನಿ, ಒಂದು ಪ್ಲೇಸ್ ಐತೆ ನಮ್ಮೂರ ಹತ್ರ, ತೋರಿಸ್ಕೊಡ್ತೀನಿ ಅದನ್ನ. ವಿಡಿಯೋ ಯಾರು ಸ್ಕಿಪ್ ಮಾಡಬೇಡಿ. ಇದು ವರ್ಷಕ್ಕೊಮ್ಮೆ jatre ನಡೆಯೋದು ನಮ್ಮೂರ ಹತ್ರ, ನಮ್ಮೂರ ಪಕ್ಕನೇ. ಆ jatre ಯಾವುದು ಅಂತ ತೋರಿಸ್ತೀನಿ ಇವಾಗ. ನೋಡಿ, ಇದೇ ಪ್ಲೇಸು. ಲಾಸ್ಟ್ ಟೈಮ್ ಕೇಳಿದೆ jatre ಯಾವ ರೀತಿ ಇರುತ್ತೆ ಅಂತ. ನೋಡಿ, ಎಲ್ಲ ಯಾವ ರೀತಿ ಕಟ್ಟಿದ್ದಾರೆ Danagala jatre. ಇದೆಲ್ಲ ನಡೆಯೋದ್ರೆ ನಮ್ಮ KRS ಹತ್ರ.
ಮಿಷಿನ್ ಸೌಂಡೇ ಕೇಳಿಸಿಲ್ಲ. ನೋಡಿ, ನಮ್ಮ ಅಪ್ಪ ಫೋನ್ ಮಾಡೋದು, ನಮ್ಮ ಅಪ್ಪನ ಫೋನೇ ಎತ್ತಿಲ್ಲ ನಾನು.
ಎಲ್ಲಿ?
ಸುಂದರವಾದ ನಡುಮನೆಯಲ್ಲಿ ಮಾದಪ್ಪನ ಗುಡಿ ಕಾಣುವುದು. ಕಾಲಂಬಾಡಿ ಬಸವೇಶ್ವರನ ಎಂಟು ಬಾಗಿಲು ಕಾಣುವುದು. ಆ ಸುಂದರವಾದ ನಡುಮನೆಯಲ್ಲಿ ಮಾದಪ್ಪನ ಗುಡಿ ಕಾಣುವುದು.
ನೋಡಿ, ಇಲ್ಲಿ ದನಗಳು ಕೂಡ ಕಟ್ಟಿದ್ದಾರೆ jatre. ತುಂಬ ದನಗಳು ಬಂದಿದೆ, ನೋಡ್ತಿರ್ಬೋದು. ನೋಡೋಕ್ಕೆ ಒಂಥರ ಖುಷಿ ಇದು ಸಂಕ್ರಾಂತಿ ಹಬ್ಬದಲ್ಲಿ ಮಾತ್ರ. ಈ ಥರ ಎಲ್ಲ ಒಟ್ಟಿಗೆ ಅಕ್ಕಪಕ್ಕ ಊರ ಜನ ಎಲ್ಲ ಬಂದು jatre ಕಟ್ಟೋದು. ನೋಡಿ, ಇಲ್ಲೊಬ್ಬರು ಕರು ಮೇಲೆ ಯಾವ ರೀತಿ ಬರೆದಿದ್ರೆ ಅಂತ, ಸಿಪಾಯಿ ರಾಕಿಂಗ್ ಸ್ಟಾರ್ ಅಂತ. ಅದು ಒಂಥರ ಡಿಫ್ರೆಂಟ್ ಆಗಿದೆ, ಸಖತ್ತಾಗಿದೆ. ಅಣ್ಣ, ಎಲ್ಲಿಂದ ಬಂದಿರೋದು? ಲಕ್ಷ್ಮೀಪುರ. ನೋಡಿ, ಇನ್ನೂ ಅರ್ಧ ದನಗಳು ಬಂದಿಲ್ಲ, ಇನ್ನು ಬರಬೇಕು. ಈಗೆಲ್ಲ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡ್ತಿದ್ದಾರೆ. ನೋಡಿ, ಎಲ್ಲ ದೊಡ್ಡ ದೊಡ್ಡ ಎತ್ಗಳು ಬರ್ತವೆ. ನಾಳೆ ನೋಡೋದಕ್ಕಿನ್ನೂ ಅಲ್ಟಿಯಾಗಿರುತ್ತೆ. ಇವತ್ತು 16ನೇ ತಾರೀಕು. ಎಲ್ಲ ಇವಾಗ ಬಂದು ಬಂದು ಕಟ್ತಿದ್ದಾರೆ. ನೋಡಿ, ಇಲ್ಲೆಲ್ಲ ಆಲ್ಮೋಸ್ಟ್ ಎಲ್ಲ ಜಾಗ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟೋಗಿದ್ದಾರೆ. ಇಲ್ಲೂ ಕೂಡ ಬರ್ತವೆ, ನೋಡ್ತಿರ್ಬೋದು. ಈ ಕಡೆ ಎಲ್ಲ ನೋಡಿ, ಎಲ್ಲ ಸಖತ್ತಾಗೈತೆ. ಬನ್ನಿ ನಮ್ಮೂರ ಜಾತ್ರೆಗೆ. ಅದು ಯಾವುದಪ್ಪ ಅಂದರೆ ಬಸವನಗುಡಿ jatre, KRS ಹತ್ರ ಇರುವಂಥದ್ದು. ಅದ್ರಲ್ಲಿ ಒಂದು ರೌಂಡ್ ಹಾಕೋ ಮುಂದೆ ಅದರಲ್ಲೂ ತುಂಬ ಇಷ್ಟ ಆಗಿದೆ ಅಂದರೆ ಇಲ್ಲಿ ನೋಡಿ, ಎಲ್ಲ ಬಸಪ್ಪ ಗುದ್ದೆಗೆ ಬರ್ತಾರೆ ಹತ್ರಕ್ಕೆ, ವಿಡಿಯೋ ಮಾಡ್ತಿದ್ದಾರೆ. ನೋಡಿ, ತುಂಬ ಖುಷಿ ಆಯ್ತು ಮಾತ್ರ, ಸಖತ್ತು ಇದಂತೂ. ನೋಡಿ ಯಾವ ರೀತಿ ಇದೆ, ಯಾವ ರೀತಿ ಮಾಡಿದ್ರೆ ಅಂತ ನಾನು ಸಾಕಿರುವಂಥ ಬಸಪ್ಪಂಗೆ. ನೋಡಿ, ಸಖತ್ತಾಗೈತೆ. ಬಟ್ ಎಲ್ಲಿಂದ ಬಂದಿರ ಅಂತ ಕೇಳಿ ಗೊತ್ತಿಲ್ಲ, ಕೇಳೋಣ ಬನ್ನಿ. ಸೊ ನೋಡಿದ್ರಲ್ಲ, ಇವಾಗೆಲ್ಲ jatre ಕಟ್ತಿದ್ದಾರೆ, ಇನ್ನೂ Danagala ಬಂದಿಲ್ಲ. ನಾಳೆ ಬರುತ್ತೆ, ನಾಳೆ ಫುಲ್ ಕಂಪ್ಲೀಟ್ ತೋರಿಸ್ಕೊಡ್ತೀನಿ ಯಾವ ರೀತಿ ಇರುತ್ತೆ ನಾಳೆ ಹೇಳಿದ್ದು. ಸೊ ಅಲ್ಲಿಯವರು ಕೂಡ ಪೇಜ್ನ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಬಾಯ್. ಡ್ಯೂಟಿ ಬೇರೆ ಲೇಟ್ ಆಗ್ಬಿಡುತ್ತೆ, ಡ್ಯೂಟಿಗೆ ಹೋಗ್ಬೇಕು. ಮತ್ತೆ ಸಿಗೋಣ ನಾಳೆ.